ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಆಲಕನೂರು ಗ್ರಾಮದ ಸದಾಶಿವನಗರದ ನಿವಾಸಿ ಕುಮಾರ್ ಬಾನಿಯವರ ಸುಪುತ್ರ ಆರ್ಯನ್ ಮರಣ ಹೊಂದಿದ ದಾರುಣ ಘಟನೆ ನಡೆದಿದೆ. ತರಗತಿಯಲ್ಲಿ ಓದುತ್ತಿದ್ದ ಆರ್ಯನ್ ವಿದ್ಯಾರ್ಥಿಯ ಮೃತದೇಹವನ್ನ ಬಾವಿಯಿಂದ ಮೇಲೆತ್ತಲು ಕಾರ್ಯಾಚರಣೆ ನಡೆಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸತತ ಎರಡು ಗಂಟೆಗಳ ಕಾಲ ಕ್ಯಾಮೆರಾ ಬಿಟ್ಟು ಶೋಧ ಕಾರ್ಯವನ್ನ ನಡೆಸಿದ ನಂತರ ಅಗ್ನಿಶಾಮಕ ದಳದವರು ಬಾಲಕನ ದೇಹವನ್ನ ಹೊರತೆಗೆದ ಘಟನೆ ಜರುಗಿದೆ.
ಹಲೋ.
ಮೃತ ಬಾಲಕನ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿತು.
ಸರ್, ಎಷ್ಟು ಗಂಟೆಗಳ ಕಾರ್ಯಾಚರಣೆ ಸರ್?
ಏಳು ಐವತ್ತೆರಡಕ್ಕೆ ಸ್ಟೇಷನಕ್ಕೆ ಬಾಣೆಯನ್ನವರು ಫೋನ್ ಕರೆ ಮಾಡಿದ್ರು. ನಾವು ತಕ್ಷಣ ಬಂದು ಇಲ್ಲಿ ಎಂಟೂವರೆಗೆ ಬಂದು ಕಾರ್ಯಾಚರಣೆ ಮಾಡಿ, ಇಲ್ಲಿವರೆಗೆ ಕಾರ್ಯಾಚರಣೆ ಮುಗಿಸಿ ಶವವನ್ನು ತೆಗೆದು ಸಂಬಂಧಿಕರಿಗೆ ಹಸ್ತಾಂತರಿಸಲಾಗಿದೆ.
ಎಷ್ಟು ಗಂಟೆಗಳ ಕಾರ್ಯಾಚ ಕಾರ್ಯಾಚರಣೆ ಸರ್?
ಎಂಟೂವರೆಯಿಂದ ಎಂಟೂವರೆಯಿಂದ
ಅಲ್ಲ, ಎಷ್ಟು ಗಂಟೆ ಆಯ್ತು ಸರ್ ತಾವು ಕಾರ್ಯಾಚರಣೆ ಗಂಟೆ ಸರ್?
ಎರಡು ಗಂಟೆ, ಸತತವಾಗಿ ಎರಡು ಗಂಟೆ ಕಾರ್ಯಾಚರಣೆ.
ಎರಡು ಗಂಟೆ ಒಳಗೆ.
ಆರ್ಯಂತ್ ಕುಮಾರ್ ಬಾಣಿ.
ವಯಸ್ಸು ಸರ್?
ಎಂಟು ವರ್ಷ, ಎಂಟು ವರ್ಷ, ಏಳು ವರ್ಷ, ಏಳು ಎಂಟು.
Thank you sir.
ಇನ್ನು ಇದೇ ಸಂದರ್ಭದಲ್ಲಿ ಅಗ್ನಿಶಾಮಕ ದಳದ ಠಾಣಾಧಿಕಾರಿ ರಮೇಶ್ ಚಳ್ಳನ್ನವರ್, ಸಿಬ್ಬಂದಿಗಳಾದ ಗೋಪಾಲ್ ಬನಶಂಕರಿ, ಸಂಜು ಕಾಂಬ್ಳೆ, ನಿಂಗಪ್ಪ ನಾಯ್ಕ, ಭರಮಪ್ಪ ಕುಂಬಾರ, ಶಿವರಾಜ ಪಾಂಡ್ರೆ, ಸುಕುಮಾರ್ ಕಾಣಕಿಕೋಡಿ, ಮಂಜುನಾಥ್ ಉಮರಾಣಿ ಉಪಸ್ಥಿತರಿದ್ದರು. Mahadeva Kamble, Satellite News Kannada, Raybag.
Sir, ನೋಡಿ ಸರ್.